ಬಿಸಿಲಾದರೇನು, ಮಳೆಯಾದರೇನು, ಜೊತೆಯಾಗಿ ನಾವು ಈ ನಿಲ್ಲವೇನು. ವಡ ಸಾಂಬಾರ್ ಮತ್ತು
ಮರುದಿನ ಬಿರುಗಾಳಿ ಇನ್ನೂ ಪ್ರಚಂಡವಾಯಿತು. ಕಿಟಕಿಗಳ ಮೂಲಕ ಅದನ್ನು ನೋಡುವಂತೆಯೂ ಇಲ್ಲ.
ಮೊಸರು ವಡ.
ಗಾಜಿನ ಮೇಲೆ ಮಂಜು ಸರಸರನೆ ಬಿದ್ದು ಬಿಳಿಯ ಗಾಜಾಗಿ ಹೋಗಿತ್ತು. ಮನೆಯ ಸುತ್ತಲೂ ಗಾಳಿ ಹುಯಿಲಿಡುತ್ತಿತ್ತು. ಪ ಕೊಟ್ಟಿಗೆಗೆ ಹೊರಟಾಗ ಮಂಜು ಪುಟ್ಟ ಕೋಣೆಗೆ ನುಗ್ಗಿತ್ತು. ಹೊರಗೆಲ್ಲ ಬಿಳಿಯೇ ನಿಂತಂತಿತ್ತು. ಪುಟ್ಟ ಕೋಣೆಯಲ್ಲಿ ಮೊಳೆಯೊಂದರಿಂದ ಪ ದೊಡ್ಡ ಹಗ್ಗವನ್ನು ತೆಗೆದುಕೊಂಡ. ನನಗೆ ಹಿಂದಕ್ಕೆ ಬರಲು ಸೂಚಿಯಿಲ್ಲದೆ ಹೊರಗೆ ಹೋಗಲು ಹೆದರಿಕೆ. ಈ ಹಗ್ಗವನ್ನು ಬಟ್ಟೆಯೊಣಗಿಸುವ ಹಗ್ಗದ ತುದಿಗೆ ಕಟ್ಟಿದ್ದರೆ ಆ ತುದಿಯನ್ನು ಹಿಡಿದು ಕೊಟ್ಟಿಗೆಗೆ ಹೋಗಬಹುದು ಎಂದ ಪ. ಪ ಹಿಂದಕ್ಕೆ ಬರುವ ತನಕ ಅವರೆಲ್ಲ ಹೆದರಿ ಕಾದಿದ್ದರು. ಮನೆಯೊಳಗಿಂದ ಹೆಚ್ಚು ಹಾಲನ್ನು ಗಾಳಿ ಹಾರಿಸಿಕೊಂಡು ಹೋಗಿತ್ತು. ಪ ಮಾತನಾಡುವ ಮೊದಲು ಒಲೆಯ ಬಳಿ ಬೆಚ್ಚಗೆ ಮಾಡಿಕೊಳ್ಳಬೇಕಾಯಿತು. ಪುಟ್ಟ ಕೋಣೆಗೆ ಕಟ್ಟಿದ್ದ ಬಟ್ಟೆಯ ಹಗ್ಗವನ್ನು ತಡವರಿಸಿಕೊಂಡು ಹೊರಗಿದ್ದ ಅದರ ಕಂಬದ ಬಳಿ ಬಂದು ಅಲ್ಲಿನ ಹಗ್ಗದ ಒಂದು ತುದಿಯನ್ನು ಕಟ್ಟಿದ್ದ. ಅನಂತರ ಕೈಯಲ್ಲಿದ್ದ ಹಗ್ಗದ ಸುರುಳಿಯನ್ನು ಬಿಚ್ಚಿಕೊಂಡು ಮುಂದುವರೆದ. ಅವನಿಗೆ ಸುಳಿ ಸುಳಿಯಾಗಿ ಹಾರಾಡುತ್ತಿದ್ದ ಮಂಜಲ್ಲದೆ ಮತ್ತೇನೂ ಕಾಣುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಅವನಿಗೆ ಏನೋ ಬಡಿಯಿತು. ಅದು ಕೊಟ್ಟಿಗೆಯ ಗೋಡೆ. ಅದನ್ನೇ ತಡವರಿಸಿಕೊಂಡು ಬಾಗಿಲಿಗೆ ಬಂದ. ಅಲ್ಲಿಗೆ ಹಗ್ಗದ ಇನ್ನೊಂದು ತುದಿಯನ್ನು ಕಟ್ಟಿದ್ದ. ಹೀಗೆ ಸುತ್ತುಗೆಲಸ ಮುಗಿಸಿ ಹಗ್ಗ ಹಿಡಿದೇ ಮನೆಗೆ ಹಿಂದಿರುಗಿದ್ದ. ಆ ದಿನವೆಲ್ಲ ಹೊರಗೆ ಬಿರುಗಾಳಿ ಬೀಸುತ್ತಲೇ ಇತ್ತು. ಕಿಟಕಿಗಳೆಲ್ಲ ಬೆಳ್ಳಗಾಗಿದ್ದವು. ಗಾಳಿ ಕಿರುಚಿ ಹುಯಿಲಿಡುತ್ತಿದ್ದುದು ನಿಲ್ಲಲೇ ಇಲ್ಲ. ಬೆಚ್ಚಗಿನ ಮನೆಯೊಳಗಿನ ಭಾಗ ಹಿತವಾಗಿತ್ತು. ಲಾರ ಮೇರಿ ಪಾಠವನ್ನು ಓದಿಕೊಂಡರು. ಮಾ ತೂಗು ಕುರ್ಚಿಯ ಮೇಲೆ ಕುಳಿತು ಕಸೂತಿ ಹಾಕುತ್ತಿದ್ದಳು. ಒಲೆಯ ಮೇಲೆ ಬೀನ್ಸ್ ಸಾರು ಕುದಿಯುತ್ತಿತ್ತು. ಪಾ ಪಿಟೀಲು ನುಡಿಸುತ್ತಿದ್ದ. ಆ ರಾತ್ರಿಯೂ ಮರುದಿನವೂ ಬಿರುಗಾಳಿ ಬೀಸುತ್ತಲೇ ಇತ್ತು. ಒಲೆಯ ಮೇಲಿಂದ ಬೆಂಕಿಯ ಬೆಳಕು ಎದ್ದು ಕುಣಿಯುತ್ತಿತ್ತು. ಪಾ ಕತೆಗಳನ್ನು ಹೇಳುತ್ತಾ ಪಿಟೀಲು ನುಡಿಸುತ್ತಿದ್ದ. ಮರುದಿನ ಬೆಳಿಗ್ಗೆ ಗಾಳಿ ತಣ್ಣಗಿತ್ತು. ಸೂರ್ಯ ಬೆಳಗಿದ. ಕಿಟಕಿಯ ಬಳಿ ನಿಂತ ಲಾರ ಹೊರಗೆ ಮಂಜುಗಾಳಿಯಲ್ಲಿ ತೂರುತ್ತಿದ್ದುದನ್ನು, ಬಿಳಿ ಸುಳಿಗಳಲ್ಲಿ ಹಾಯುವುದನ್ನು ನೋಡಿದಳು. ಪ್ಲಮ್ ನದಿಯ ಪ್ರವಾಹ ಪ್ರಪಂಚವನ್ನೆಲ್ಲ ಆವರಿಸಿದಂತೆ ಕಾಣುತ್ತಿತ್ತು. ಆದರೆ ಪ್ರವಾಹ ಮಾತ್ರ ಹಿಮದ ಪ್ರವಾಹ.
ಬಿಸಿಲು ಕೂಡ ಕೊರೆಯುವ ಥಂಡಿಯಾಗಿತ್ತು. ಮುಗಿಯಿತೆಂದು ಕಾಣುತ್ತದೆ ಬಿರುಗಾಳಿ. ನಾಳೆಯ ದಿನ ನಾನು ಪಟ್ಟಣಕ್ಕೆ ಹೋಗಿ ಬಂದರೆ ಒಂದಷ್ಟು ಆಹಾರ ಪದಾರ್ಥಗಳನ್ನು ಕೂಡಿಟ್ಟುಕೊಳ್ಳಬಹುದು ಎಂದ ಪಾ. ಮರುದಿನ ಹಿಮ ನೆಲದ ಮೇಲೆ ಸಾಲು ದಿಬ್ಬವಾಗಿ ಬಿದ್ದಿತ್ತು. ಆ ದಿಬ್ಬಗಳ ಸಾಲಿನ ಮೇಲಿಂದ ಪಕ್ಕದಿಂದ ಗಾಳಿ ಸ್ವಲ್ಪ ಸ್ವಲ್ಪ ಹಿಮವನ್ನು ಹೊಗೆಯಂತೆ ಮೇಲಕ್ಕೆ ಹಾರಿಸುತ್ತಿತ್ತು. ಪಾ ಪಟ್ಟಣಕ್ಕೆ ಹೋಗಿ ಹಿಂದಿರುಗಿದ. ದೊಡ್ಡ ಚೀಲಗಳು, ಜೋಳದ ರವೆ, ಹಿಟ್ಟು, ಸಕ್ಕರೆ ಮತ್ತು ಬೀನ್ಸ್ಗಳನ್ನು ತಂದ. ತುಂಬ ಕಾಲ ಬಳಸಲು ಸಾಕಷ್ಟು ಆಹಾರ ಕೂಡಿಟ್ಟಂತಾಯಿತು. ಆದರೆ ಮಾಂಸ ಎಲ್ಲಿ ಸಿಗುತ್ತೆಂದುಕೊಳ್ಳುವುದೇ ವಿಚಿತ್ರ ಎಂದ ಪಾ. ಮಿಸ್ಕಾನಿನಲ್ಲಿ ಬೇಕಾದಷ್ಟು ಕರಡಿ ಜಿಂಕೆಗಳ ಮಾಂಸವಿತ್ತು. ಇಂಡಿಯನ್ ಪ್ರದೇಶದಲ್ಲಿ ಜಿಂಕೆ, ಸಾರಂಗ, ಮೊಲ, ಟರ್ಕಿ, ಕೋಳಿ, ಬಾತುಗಳು ಬೇಕಾದಷ್ಟಿತ್ತು. ಇಲ್ಲಿ ಇರುವುದೆಲ್ಲ ಪುಟ್ಟ ಪುಟ್ಟ ಹತ್ತಿಬಾಲದ ಮೊಲಗಳು. ನಾವು ಮುಂದಿನದನ್ನು ಯೋಚನೆ ಮಾಡಿ ಪ್ರಾಣಿಗಳನ್ನು ಬಳಸಿಕೊಳ್ಳಬೇಕು. ಇಲ್ಲಿ ಸೊಗಸಾದ ಹೊಲಗಳನ್ನು ಮಾಡಿದರೆ ಪ್ರಾಣಿಗಳಿಗೆ ಸೊಗಸೊಗಸಾದ ಉಣಿಸು ಸಿಕ್ಕುವಾಗ ನಾವೇ ಸೊಗಸಾಗಿ ಬೆಳೆಸಬಹುದಲ್ಲ ಎಂದಳು ಮಾ. ನಿಜ, ಮುಂದಿನ ವರ್ಷವಂತೂ ಖಂಡಿತ ಇಲ್ಲಿ ಗೋಧಿಯ ಬೆಳೆ ಬೆಳೆಸುತ್ತೇವಲ್ಲ ಎಂದ ಪಾ. ಮರುದಿನ ಮತ್ತೊಂದು ಹಿಮಗಾಳಿ ಬೀಸಿತು. ಅದೇ ತಗ್ಗಾದ ಕಪ್ಪು ಮೋಡ ವಾಯವ್ಯದಿಂದ ಬಿಸಿ ಬಂದು ಸೂರ್ಯನನ್ನು ಮುಚ್ಚಿ ಆಕಾಶವನ್ನು ಆವರಿಸಿತು. ಗಾಳಿ ಬರಲುತ್ತಾ ಕಿರುಲುತ್ತಾ ಬೀಸಿತು. ಮಂಜು ಸುರುಳಿ ಸುರುಳಿಯಾಗಿ ಬೀಸಿ ಏನೂ ಕಾಣದಂತಾಯಿತು. ಬರಿಯ ಬೆಳ್ಳಿತೆರೆ ಎಲ್ಲೆಲ್ಲೂ. ಪಾ ಹಗ್ಗ ಹಿಡಿದು ಕೊಟ್ಟಿಗೆಗೆ ಹೋಗಿ ಬಂದ. ಮಾ ಅಡುಗೆ ಮಾಡಿ ತೊಳೆದು ಕಸೂತಿ ಹಾಕಿ ಮೇರಿ ಲಾರ ಪಾಠ ಓದಲು ಸಹಾಯ ಮಾಡಿದಳು. ಅವರಿಬ್ಬರೂ ಪಾತ್ರೆ ತೊಳೆದು ಹಾಸಿಗೆ ಅಣಿಪಡಿಸಿ ನೆಲಗುಡಿಸಿ ಕೈಮುಖ ತೊಳೆದುಕೊಂಡು ಜಡೆ ಹಾಕಿಕೊಂಡರು. ಪುಸ್ತಕ ಓದಿದರು. ಆಮೇಲೆ ಕ್ಯಾರಿ ಮತ್ತು ಜ್ಯಾಕ್ ಒಂದಿಗೆ ಆಡಿದರು. ಸ್ಲೇಟಿನ ಮೇಲೆ ಚಿತ್ರ ಬರೆದರು. ಕ್ಯಾರಿಗೆ ಎ ಬಿ ಸಿ ಬರೆಯಲು ಕಲಿಸಿದರು. ಮೇರಿಯ ಒಂಬತ್ತು ಅಂಕಣದ ದಟ್ಟಿಯನ್ನು ಹೊಲೆಯುತ್ತಿದ್ದಳು. ಲಾರ ಈಗ ಕರಡಿ ಪ್ಯಾಟರ್ನ್ ಹೊಲಿಯಲು ಆರಂಭಿಸಿದಳು. ಒಂದು ಒಂಬತ್ತು ಕಣಕ್ಕಿಂತ ಹೆಚ್ಚು ಕಷ್ಟ. ಅದರಲ್ಲಿ ಸುರುಳಿ ಸುರುಳಿ ಮಡಿಕೆಗಳಿದ್ದವು. ಅದನ್ನು ನಯಗೊಳಿಸುವುದೇ ಕಷ್ಟ. ಒಂದೊಂದು ಹೊಲಿಗೆಯೂ ಮಡಿಕೆಯೂ ಸರಿಯಾಗಿರಬೇಕು. ಇಲ್ಲದಿದ್ದರೆ ಮಾ ಮುಂದಿನ ಹೊಲಿಗೆ ಹಾಕಲು ಬಿಡುತ್ತಿರಲಿಲ್ಲ. ಹೀಗೆ ಒಂದು ಪುಟ್ಟ ಮಡಿಕೆಯನ್ನು ಹೊಲೆಯಲು ಎಷ್ಟು ದಿನಗಳು ಬೇಕಾಗುತ್ತಿತ್ತು. ದಿನವಿಡೀ ಹೀಗೆ ಕೆಲಸದಲ್ಲಿ ಕಳೆಯುತ್ತಿತ್ತು. ಹಿಮಗಾಳಿಯ ನಂತರ ಹಿಮಗಾಳಿ. ಹೀಗೆ ದಿನಗಳು ಕಳೆದವು. ಒಂದು ಹಿಮಗಾಳಿ ಮುಗಿದು ಥಂಡಿ ಬಿಸಿಲು ಬಂದ ಮರುದಿನವೇ ಮತ್ತೊಂದು ಹಿಮಗಾಳಿ ಬೀಸಲು ಆರಂಭ. ಬಿಸಿಲಿನ ದಿನ ಪಾ ಬೇಗ ಬೇಗ ಸೌದೆ ಒಡೆದು ಬೋನುಗಳ ಬಳಿಗೆ ಹೋಗಿ ಹುಲ್ಲನ್ನು ಕೊಟ್ಟಿಗೆಗೆ ಸಾಗಿಸುತ್ತಿದ್ದ. ಆ ದಿನ ಸೋಮವಾರವಲ್ಲದಿದ್ದರೂ ಬಿಸಿಲಿದ್ದುದರಿಂದ ಮಾ ಬಟ್ಟೆಗಳನ್ನೊಗೆದು ಹಾಕುತ್ತಿದ್ದಳು. ಆ ದಿನ ಪಾಠ ಬೇಕಾಗಿರಲಿಲ್ಲ. ಲಾರ ಮೇರಿ ಕ್ಯಾರಿ ದಪ್ಪ ಬಟ್ಟೆಗಳನ್ನು ಹಾಕಿಕೊಂಡು ಹೊರಗಿನ ಬಿಸಿಲಿನಲ್ಲಿ ಆಡಿಕೊಳ್ಳಬಹುದಾಗಿತ್ತು. ಮರುದಿನ ಮತ್ತೊಂದು ಹಿಮಮಾರುತ ಬಂದರೂ ಪಾ ಮತ್ತು ಮಾ ಅದನ್ನು ಎದುರಿಸಲು ಸಿದ್ಧವಾಗಿರುತ್ತಿದ್ದರು. ಬಿಸಿಲು ಬಂದ ದಿನ ಭಾನುವಾರವಾದರೆ ಚರ್ಚ್ ಗಂಟೆಯನ್ನು ಕೇಳಬಹುದಾಗಿತ್ತು. ಥಂಡಿಯಲ್ಲಿ ಸ್ಪಷ್ಟವಾಗಿ ಸರಿಯಾಗಿ ಗಂಟೆಯ ಸದ್ದು ಬರುತ್ತಿತ್ತು. ಎಲ್ಲರೂ ಹೊರಗೆ ಹೋಗಿ ಕೇಳುತ್ತಿದ್ದರು.
ಭಾನುವಾರದ ಶಾಲೆಗೆ ಹೋಗುವಂತಿರಲಿಲ್ಲ. ಮನೆಗೆ ಹಿಂದಿರುಗುವುದರ ಒಳಗೆ ಹಿಮಗಾಳಿ ಬೀಸಬಹುದಲ್ಲ. ಆದರೆ ಪ್ರತಿ ಭಾನುವಾರವೂ ಮನೆಯಲ್ಲೇ ಶಾಲೆ ನಡೆಯುತ್ತಿತ್ತು. ಲಾರ ಮೇರಿ ಬೈಬಲಿನ ಪದ್ಯಗಳನ್ನು ಹೇಳುತ್ತಿದ್ದರು. ಮಾ ಬೈಬಲ್ ಕಥೆಯನ್ನು ಒಂದು ಸ್ತೋತ್ರವನ್ನು ಓದುತ್ತಿದ್ದರು. ಪಾ ಪಿಟೀಲು ತೆಗೆದುಕೊಂಡು ದೇವರ ಸ್ತೋತ್ರಗಳನ್ನು ನುಡಿಸುತ್ತಿದ್ದ. ಎಲ್ಲರೂ ಹಾಡುತ್ತಿದ್ದರು. ಕರಿಯ ಮೋಡಗಳೆದ್ದು ಆಕಾಶದಲ್ಲಿ ಬಂದು ನೆಲದಲ್ಲಿ ನೆರಳನ್ನು ಚೆಲ್ಲಬಹುದು. ನನ್ನ ಹಾದಿಯಲ್ಲಂತೂ ಆಸೆ ಬೆಳಗಿದೆ ನಿಂದು, ಯೇಸು ನಡೆಸುವುದೇ ನನ್ನ ಕೈಯ ಹಿಡಿದು. ಪ್ರತಿ ಭಾನುವಾರವೂ ಪಾ ಈ ಹಾಡನ್ನು ನುಡಿಸುತ್ತಿದ್ದ. ಎಲ್ಲರೂ ಜೊತೆಯಾಗಿ ಹಾಡುತ್ತಿದ್ದರು. ಸಿಂಗರದ ಅರಮನೆಯ ಅಂಗಳಕ್ಕೂ ಮಿಗಿಲಹುದು ನನ್ನ ಸಬಾತ್ ಶಾಲೆ. ಸವಿಯ ಬೀಡು ಹೃದಯವಿದು, ನಿನ್ನೆಡೆಗೆ ಸಂತಸದಿ ಬೀಗುವುದು ನನ್ನ ಪ್ರೀತಿಯ ಸಬಾತಿನ ಮನೆಯ ಗೂಡು.